ಆತ್ಮೀಯ ವೀಕ್ಷಕರೇ ನಮಸ್ಕಾರ ಹಾಗೂ ಈ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋವಂಥ ಈ ವಿಡಿಯೋ ತುಂಬ ವಿಚಿತ್ರವಾಗಿದೆ. ಯಾರೋ ಒಬ್ಬರು ನನಗೆ ಫೋನ್ ಮಾಡಿ ಕೇಳಿದ್ರು, ಈ ರಾಮಾಯಣದಲ್ಲಿ ಈ ಸೀತಾದೇವಿ ಯಾವ ರೀತಿ ಇದ್ಲು ಅಶೋಕವನದಲ್ಲಿ, ಆಕೆಯ ವರ್ಣನೆ ಸಾಕಷ್ಟು ಬರುತ್ತೆ ರಾಮಾಯಣದಲ್ಲಿ. ಆದರೆ ಹನುಮಂತ ಹೇಳೋವಂಥ ಒಂದು ಮಾತಿದೆ, ಏಕವೇಣಿ ಧರಾದೀನ ಅಂತ. ಏನು ಹಾಗಂದರೆ ಅಂತ ಕೇಳಿದ್ರು. ಯಾಕೆ ಅಲ್ಲೇ ಇದೆಯಲ್ಲ ಅರ್ಥ ನೋಡ್ಕೋಬೋದಲ್ಲ ಏಕವೇಣಿ ಅಂದರೆ. ಇಲ್ಲ ಮೇಡಮ್, ನಾನು ಯಾರನ್ನೋ ಕೇಳಿದೆ, ನನಗೆ ರಾಮಾಯಣ ಅಷ್ಟು ನೋಡಿ ಗೊತ್ತಿಲ್ಲ, ಅವರು ಹೀಗಂತ ಹೇಳಿಬಿಟ್ರು. ಏನಂದರೆ, ನೀವು ರಾಮಾಯಣವನ್ನು ಓದೋದು ಅಲ್ಲಿರೋವಂತಹ ಮೌಲ್ಯಗಳಿಗೆ ಮತ್ತು ಅಲ್ಲಿ ಬರುವಂತಹ ವಿಶೇಷವಾದಂಥ ವರ್ಣನೆಗಳು, ಆ ಅದ್ಭುತವಾದಂಥ ವಿಚಾರಗಳನ್ನೆಲ್ಲ ತಿಳ್ಕೋಬೇಕು. ಅದು ಬಿಟ್ಟುಬಿಟ್ಟು ನೀವು ಸೀತೆ ಹೆಂಗೆ ಮೇಕಪ್ ಮಾಡ್ಕೊಂಡಿದ್ಲು, ಇನ್ನೊಬ್ಬರು ಹೇಗಿದ್ದರು, ಏನು ಬಟ್ಟೆ ಹಾಕ್ಕೊಂಡಿದ್ರು, ಅದೆಲ್ಲ ಮುಖ್ಯ ಹಾಗೆ ಅಂತ ಹೇಳಿಬಿಟ್ರು. ಆದರೆ ನನಗೆ ಆ ಏಕವೇಣಿ ಅಂದರೆ ಏನು ಅಂತ ಗೊತ್ತಾಗಲಿಲ್ಲ, ಯಾಕೆ ಆ ಸಮಯದಲ್ಲಿ ಹಾಗಂತ ಹೇಳ್ತಾ ಇದೆ ಕಾವ್ಯ ಇತ್ಯಾದಿ ಎಲ್ಲ ತಿಳ್ಕೋಬೇಕು ಅಂತ ನಿಮಗೆ ಗೊತ್ತಿದ್ದರೆ ಹೇಳಿ ಅಂತ ಪಾಪ ತುಂಬ ಕೇಳಿದ್ರು. ನಾನು ಇದನ್ನು ಗಮನಿಸಿದ್ದೆ. ಈ ಏಕವೇಣಿ ಅಂತಂದರೆ ಏನು ಅಂತ ತಿಳ್ಕೊಳ್ಳೋ ಅಂಥ ಕುತೂಹಲ, ಆಮೇಲೆ ಇನ್ನೊಬ್ಬರಿಗೆ ಹೇಳೋ ಅಂತಹ ಆಸಕ್ತಿ ಎರಡೂ ನನಗೂ ಇತ್ತು. ಅದರಿಂದ ನಾನು ಇದ್ರ ಬಗ್ಗೆ ಸಾಕಷ್ಟು ನೋಡಿದ್ದೆ. ಅದಕ್ಕೋಸ್ಕರವಾಗಿ ಇವತ್ತು ಅವರು ಕೇಳಿದಂತಹ ಪ್ರಶ್ನೆಗೆ ಉತ್ತರ ರೂಪವಾಗಿ ಹೇಳ್ತಾ ಇದ್ದೀನಿ. ಯಾರವರಿಗೆ ಕುತೂಹಲ ಇದೆಯೋ ತಿಳ್ಕೊಬಹುದು. ಈಗ ನೋಡಿ, ನಮ್ಮ ಪ್ರಾಚೀನರು ಹೇಗೆ ವೇಷಭೂಷೆಗಳನ್ನು ಹಾಕ್ಕೊಳ್ತಾ ಇದ್ರು, ಅವರು ಕೇಶಪಾಶ ಹೇಗೆ ಮಾಡ್ಕೊಳ್ತಾ ಇದ್ರು ಇತ್ಯಾದಿಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಮಗೆ ತುಂಬ ಕುತೂಹಲ ಇರುತ್ತೆ. ಯಾಕೆ ಕುತೂಹಲ ಅಂತ ಹೇಳಿದ್ರೆ, ನನ್ನ ಮಟ್ಟಕ್ಕೆ ಕೇಳೋ ಹಾಗಿದ್ರೆ, ಈಗ ನೋಡಿ, ಜಗತ್ತಿನಲ್ಲೇ ಎಲ್ಲೂ ಇಲ್ಲದೆ ಇರುವಂಥ ಒಂದು ವಿಶೇಷವಾದಂತಹ ವಿಲಕ್ಷಣವಾದಂತಹ ರೀತಿ ನಮ್ಮ ದೇಶದಲ್ಲಿದೆ. ಏನಂದರೆ ಹಣೆಗಿಟ್ಕೊಳ್ಳೋದು. ಗಂಡಸರು ಹೆಂಗಸರು ಎಲ್ಲರೂ ಕೂಡ ಹಣೆಗಿಟ್ಕೊಳ್ತೀವಿ. ಅದು ಉದ್ದದ್ದು ತಿಲಕ ಆಗಿರ್ಬೋದು ಅಥವಾ ಗುಂಡಾಗಿರುವಂಥದ್ದು ಆಗಿರ್ಬೋದು, ವಿಭೂತಿ ಮೂರೆಳೆ ಅಡ್ಡವಾಗಿ ಇರೋದು, ಈಗ ಇದು ಊರ್ಧ್ವಪುಂಡ್ರ ಮೇಲ್ಮುಖವಾಗಿರುವಂಥ ಮೂರು ನಾಮಗಳು, ಹೀಗೆ ನಾನಾ ವಿಧವಾದಂಥದ್ದು. ಇನ್ನು ಕಸ್ತೂರಿ, ಚಂದನ, ಇಂಥ ತುಂಬ ಸುಗಂಧ ದ್ರವ್ಯಗಳಿಂದ ನಾನಾ ವಿಧವಾದಂತಹ ಚಿತ್ರಗಳನ್ನು ಹಣೆ ಮೇಲೆ ಎಲ್ಲ ಬರೆಯುವಂಥದ್ದಿತ್ತು. ಇದು ಅಲಂಕಾರದ ಶೃಂಗಾರದ ಒಂದು ಭಾಗವಾಗಿ. ಅದರ ಜೊತೆಗೆ ಇವೆಲ್ಲವೂ ಕೂಡ ನಾವು ಏನೇನು ಇಟ್ಕೊಳ್ತೀವಿ ಇವೆಲ್ಲವೂ ಕೂಡ ಅರಿಶಿನ ಹಚ್ಕೊಳ್ಳೋದು ಇವೆಲ್ಲವೂ ಕೂಡ ಈ ನಮ್ಮ ಚರ್ಮಕ್ಕೆ ಅತ್ಯಂತ ಆರೋಗ್ಯವನ್ನು ಉಂಟು ಮಾಡುವಂಥದ್ದು. ಈಗ ಅರಿಶಿನ ಹಚ್ಕೊಂಡ್ರೆ ಅದು ಹೊಳಪು ಕೊಡುತ್ತೆ ಹಳದಿ ಬಣ್ಣದಲ್ಲಿರೋದ್ರಿಂದ. ಹಾಗೆ ಕುಂಕುಮನೂ ಕೂಡ ಉತ್ತಮವಾಗಿರುವಂತಹ ಕುಂಕುಮವನ್ನು ನಾವೆಲ್ಲ ಹಚ್ಕೊಳ್ತೀವಿ. ಉತ್ತಮ ಕುಂಕುಮ ಅಂತ ಹೇಳಿದ್ರೆ ಅದನ್ನು ಮಾಡೋ ರೀತಿ ಬರೀ ಕೆಂಪು ಮಣ್ಣು ಅಂತಲ್ಲ, ಅದನ್ನು ಅರಿಶಿಣದಿಂದಾನೇ ಮಾಡ್ತಾರೆ. ಅದಕ್ಕೊಂದು ದೊಡ್ಡ ಪ್ರಾಸೆಸ್ ಇದೆ. ಅದನ್ನು ನಾವು ಆಜ್ಞಾಚಕ್ರ ಅದನ್ನು ಅದರ ಸೂಚಕವಾಗಿ ಇಟ್ಕೊಳ್ತಾರೆ. ಹಾಗೆಯೇ ಈ ಭಸ್ಮ ಇದೆಯಲ್ಲ, ಈ ಭಸ್ಮಲೇಪನವು ಕೂಡ ಹಣೆಗೆ ತುಂಬ ಒಳ್ಳೆಯದು, ತಂಪಾಗಿರುತ್ತೆ. ಅದೇ ರೀತಿ ಊರ್ಧ್ವಪುಂಡ್ರ, ಈ ಶ್ರೀಚೂರ್ಣ ಸಹಿತವಾದಂತಹ ಬಿಳಿ ನಾಮ ಇದೆಯಲ್ಲ, ಇದು ಕೂಡ ನಮ್ಮ ಚರ್ಮಕ್ಕೆ ತುಂಬ ಒಳ್ಳೆಯಂಥದ್ದು. ನೋಡಿ, ಕಣ್ಣು ಕುಟಿಕೆ ಬಂದರೆ ಕಣ್ಣಿನ ಮೇಲೆ ಆ ಬಿಳಿ ಇದಿದೆಯಲ್ಲ ನಾಮ, ಅದನ್ನು ಅರ್ದು ಬಿಟ್ಟು ಅದರದ್ದು ಸಣ್ಣ ಸಣ್ಣ ಕಟ್ಟಿಗಳ ಥರ ಬರುತ್ತೆ, ಅದನ್ನು ಅರ್ದು ಮೇಲೆ ಲೇಪ ಹಾಕ್ಕೊಳ್ತಾ ಇದ್ವಿ, ಅದು ಹೊರಟೋಗ್ತಾ ಇತ್ತು. ನಮ್ಮೂರಲ್ಲಿ ನಾವು ಮಾಡ್ತಾ ಇದ್ವಿ. ಅಂದರೆ ಒಟ್ಟಿನಲ್ಲಿ ನಮ್ಮ ಭಾರತೀಯರದು ತುಂಬ ವಿಶಿಷ್ಟವಾದಂತಹ ಒಂದು ಏನು ವೇಷಭೂಷಗಳು ಮತ್ತು ನಾವು ಮಾಡ್ಕೊಳ್ತಾ ಇದ್ದಂಥ ಅಲಂಕಾರಗಳು ಬೇರೆ ಎಲ್ಲೂ ಯಾರೂ ಮಾಡ್ಕೊಳ್ತಾ ಇರಲಿಲ್ಲ ಅನ್ನೋದು ಇವಾಗ ಗೊತ್ತಾಗಿದೆ. ಹಣೆಗಿಟ್ಕೊಳ್ಳೋದಂತೂ ಅದರಲ್ಲಿ ಒಂದು ಯಾರಿಗೂ ಬೇರೆ ಎಲ್ಲೂ ಕಾಣಿಸದೇ ಇರುವಂಥದ್ದು ನಮ್ಮಲ್ಲಿ ಮಾತ್ರ. ಅದಕ್ಕೋಸ್ಕರವಾಗಿ ಈ ಕೂದಲು ಕೂಡ ಹೇಗೆ ಅದನ್ನು ಹೆಣೆದಿಟ್ಕೊಳ್ತಾ ಇದ್ರ, ತುರುಬು ಕಟ್ತಾ ಇದ್ರ, ಹಾಗೆ ಬಿಡ್ತಾ ಇದ್ರ, ಯಾವಾಗ ಹಾಗೆ ಬಿಡ್ತಾ ಇದ್ರು, ಯಾವಾಗ ತುರುಬು ಕಟ್ತಾ ಇದ್ರು ಇತ್ಯಾದಿಗಳೆಲ್ಲ ಕೇಳಿ ತಿಳ್ಕೊಳ್ಳೋದಕ್ಕೆ ತುಂಬ ಕುತೂಹಲ ಇರುತ್ತೆ. ಅದನ್ನು ತಿಳ್ಕೊಂಡ್ರೆ ನಮ್ಮ ಪ್ರಾಚೀನರ ಬಗ್ಗೆ ನಮಗೆ ಒಂದು ಅರಿವು ಕೂಡ ಮೂಡುತ್ತೆ. ಈಗ ನಾವು ಎಲ್ಲಾದರೂ ದೇವಸ್ಥಾನಗಳಿಗೆ ಹೋದರೆ ಅಲ್ಲಿ ಶಿಲ್ಪಕಲೆಯನ್ನು ನೋಡಿದ್ರೆ ಆ ಶಿಲ್ಪಕಲೆಯಲ್ಲಿ ಸ್ತ್ರೀಯರಿಗೆ ಪುರುಷರಿಗೆ ಹೇಗೆ ಕೇಶಾಲಂಕಾರ ಮಾಡಿರ್ತಾರೆ, ಮತ್ತು ತುಂಬ ದೊಡ್ಡ ದೊಡ್ಡ ಪ್ರಾಚೀನವಾದಂತಹ ಈ ಗುಹಾಂತರ ದೇವಾಲಯಗಳು, ಆಮೇಲೆ ಈ ಪೇಂಟಿಂಗ್ ಇರುವಂಥದ್ದು, ಒಂಥರ ಚಿತ್ರಕಲೆಯ ಒಂದು ಅಮೋಘವಾದಂತಹ ಸ್ವರೂಪ ಇರುವಂತಹ, ಉದಾಹರಣೆಗೆ ಅಜಂತ ಎಲ್ಲೋರ ಇಂಥ ಗುಹಾಂತರ ದೇವಾಲಯಗಳಿಗೆ ಹೋದರೆ ಆ ಚಿತ್ರಗಳು ಇವತ್ತಿಗೂ ಕಾಣುತ್ತೆ, ಆ ಸ್ತ್ರೀ ಪುರುಷರ ವೇಷಭೂಷಗಳು ಹೇಗಿತ್ತು ಅಂತ. ಇದೆಲ್ಲ ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಮುಖ್ಯ ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವು ಒಂದು ಹಿಸ್ಟಾರಿಕಲ್ ಯಾವುದಾದ್ರೂ ಒಂದು ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ನಾಟಕವೋ ಸಿನಿಮಾನೋ ಏನಾದರೂ ಮಾಡಬೇಕಂದ್ರೆ ಆ ಕಾಸ್ಟ್ಯೂಮ್ ಡಿಸೈನಿಂಗ್ ಮತ್ತು ನಾವು ಅವರು ಹೇಗೆ ಮುಖ ವರ್ಣಿಕೆಗಳನ್ನು ಮಾಡ್ಕೋಬೇಕು ಅನ್ನೋದಕ್ಕೆಲ್ಲ ಒಂದು ಸೂಚನೆಯನ್ನು ಕೊಡುತ್ತೆ ಅದು. ಅಂದರೆ ಬಟ್ಟೆಗಳನ್ನು ಈಗ ಚಾಣಕ್ಯ ಸೀರಿಯಲ್ ಬಂತಲ್ಲ, ಅದರಲ್ಲಿ ಇಂಥ ಇದನ್ನೆಲ್ಲ ನೋಡಿನೇ, ಅಂದರೆ ಗುಪ್ತರ ಕಾಲದ್ದು, ಅದಕ್ಕಿಂತ ಪ್ರಾಚೀನ ಕಾಲದ್ದು ಈ ಶಿಲ್ಪಗಳನ್ನು ದೇವಸ್ಥಾನಗಳಲ್ಲಿರುವಂಥದ್ದು ಅಷ್ಟೇ ಅಲ್ಲದೆ ಬೇರೆ ಬೇರೆ ಕಡೆಗಳಲ್ಲಿರುವಂಥದ್ದು, ಆಮೇಲೆ ಲಿಟ್ರರಿ ರೆಫರೆನ್ಸಸ್ ಸಾಹಿತ್ಯ ಭಾಗದಲ್ಲಿ ಬರುವಂಥ ವರ್ಣನೆಗಳು, ಇದನ್ನೆಲ್ಲ ನೋಡಿ ಅಲಂಕಾರ ಮಾಡ್ಕೊಂಡಿದ್ರು ಅಂತ ನೋಡುತ್ತೆ. ಅದಕ್ಕೆ ತುಂಬ ತಿಳ್ಕೋಬೇಕು, ಆರ್ಕಿಯಲಾಜಿಕಲ್ ಎವಿಡೆನ್ಸಸ್ಸು ಇತ್ಯಾದಿಗಳನ್ನೆಲ್ಲ ತಿಳ್ಕೊಂಡ್ರೆ ಮಾತ್ರ ಇದು ಅರ್ಥವಾಗುತ್ತೆ. ಸೊ ಈ ದೃಷ್ಟಿಯಿಂದ ನಮ್ಮ ಪ್ರಾಚೀನರು ಅಂದರೆ ನಾ ಹೇಳ್ತೀನಿ, 100 ವರ್ಷನೂ ಪ್ರಾಚೀನನೇ, 500 ವರ್ಷನೂ ಪ್ರಾಚೀನ, 5000 ವರ್ಷ, 10,000 ವರ್ಷದ್ದು ಪ್ರಾಚೀನನೇ. ಈಗ ರಾಮಾಯಣ ಅನ್ನೋದು ನಮ್ಮ ಆದಿಕಾವ್ಯ, ಅತ್ಯಂತ ಪ್ರಾಚೀನವಾದಂಥ ಕಾರ್ಯ, ಮಹಾಭಾರತಕ್ಕಿಂತ ಪ್ರಾಚೀನವಾದಂತಹ ಮಹಾಕಾವ್ಯ ಇದು. ಈ ಸಂದರ್ಭದಲ್ಲಿ ಅಂದರೆ ಸುಮಾರು 10,000 ವರ್ಷಗಳಾದರೂ ಖಂಡಿತ ಆಗಿದೆ ಈ ಕಾವ್ಯಕ್ಕೆ. ಇಂಥ ಕಾವ್ಯದಲ್ಲಿ ಬರುವಂತಹ ವರ್ಣನೆಯಲ್ಲಿ ಯಾವ ರೀತಿ ಆ ಸ್ತ್ರೀ ಪುರುಷರು ಅದರಲ್ಲೂ ಸಂದರ್ಭಗಳಲ್ಲಿ, ವಿಶೇಷ ಸಂದರ್ಭಗಳಲ್ಲಿ ತಮ್ಮ ವೇಷಭೂಷೆಗಳನ್ನು ಮಾಡ್ಕೊಳ್ತಾ ಇದ್ರು ಅನ್ನೋದು ಒಂದು ಚಿಂತನೆಗೆ, ವಿಮರ್ಶೆಗೆ, ವಿಚಾರಕ್ಕೆ, ಜೊತೆಗೆ ನಮಗೆ ಸಂತೋಷ ಕೊಡುವಂತಹ ಒಂದು ಜ್ಞಾನದ ಭಾಗವೇ ಅಂತ ಅನ್ಕೋಬಹುದು. ಈಗ ಇದಕ್ಕೆ ವಿಷಯ ಪ್ರವೇಶ ಮಾಡಬೇಕು ಅಂತ ಹೇಳಿದ್ರೆ, ಸೀತಾದೇವಿಯನ್ನು ವರ್ಣಿಸ್ತಾನಲ್ಲ ಯಾರು, ಹನುಮಂತ. ಸುಗ್ರೀವ ಎಲ್ಲ ಕಪಿಗಳನ್ನು ಎಲ್ಲ ದಿಕ್ಕುಗಳಿಗೂ ಕಳಿಸ್ತಾನೆ. ಹನುಮಂತನ ಮತ್ತು ಜಾಂಬವಂತನ ನೇತೃತ್ವದಲ್ಲಿ, ಅಂಗದನ ನೇತೃತ್ವದಲ್ಲಿ ಒಂದಷ್ಟು ಕಪಿಗಳು ದಕ್ಷಿಣದ ಕಡೆ ಬರುತ್ತವೆ. ಸಮುದ್ರೋಲ್ಲಂಘನ ಮಾಡ್ತಾನೆ ಹನುಮಂತ. ಅದಾದಮೇಲೆ ಬಹಳ ಪ್ರಯತ್ನ ಪಟ್ಟು ಕೊನೆಗೆ ಅವನಿಗಿನ್ನೇನು ಎಲ್ಲೂ ಸಿಗಲಿಲ್ಲ, ನಾನೇ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನೋವಂಥ ಒಂದು ಆತ್ಮ ನಿರ್ವೇದ ಬಂದ್ಬಿಡುತ್ತೆ, ದುಃಖ ಬಂದ್ಬಿಡುತ್ತೆ. ಅಂಥ ಸಂದರ್ಭದಲ್ಲಿ ಕೊನೆಗೆ ಒಂದೇ ಒಂದು ಜಾಗ ಇರುತ್ತೆ, ಅದು ಯಾವುದು ಅಂತ ಹೇಳಿದ್ರೆ ಅಶೋಕವನ. ಅಲ್ಲಿ ಹೋಗಿ ನೋಡ್ತಾನೆ. ನೋಡಿದ್ರೆ ಸೀತಾದೇವಿ ಕಾಣಿಸ್ಬಿಡ್ತಾಳೆ. ಸೀತಾದೇವಿ ಅಂತ ಆತನಿಗೆ ಗೊತ್ತಾಗೋದು ಹೇಗೆ ಅಂತ ಹೇಳಿದ್ರೆ, ಅವನು ಈಕೆ ಇರಬಹುದು ಅಂತ ಸಂದೇಹಪಟ್ಟು ಅಲ್ಲಿ ಕೂತಿರುವಾಗ ರಾವಣ ಬಂದು ಸೀತೆಯನ್ನು ಹೆದರಿಸ್ತಾ ಇರ್ತಾನೆ, ಅವಳ ಜೊತೆ ಮಾತಾಡೋದಕ್ಕೆ ನೋಡ್ತಾ ಇದ್ದಾನೆ, ಅವಳನ್ನು ಅನುನಯಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಅದರಿಂದ ಗೊತ್ತಾಗ್ಬಿಡುತ್ತೆ. ಅದರಿಂದ ಇದು ಎತ್ತರದಲ್ಲಿ ಕೂತ್ಕೊಂಡು ಒಂದು ಮರದ ಮೇಲೆ ರಾವಣ ಆಕೆಯನ್ನು ಹೆದರಿಸಿ ಬೆದರಿಸಿ ಮಾತಾಡಿಸ್ತಾ ಇರುವಾಗ ಆಕೆಯನ್ನೇ ನೋಡಿ ಅತ್ಯಂತ ಆಶ್ಚರ್ಯದಿಂದ ಆಕೆಯ ಒಂದು ಸತ್ವ ಎಂಥದ್ದು, ಆಕೆಯ ಮಹತ್ವ ಎಂಥದ್ದು, ಆಕೆಯ ನಿಷ್ಠೆ ಏನು, ಆಕೆಯ ಸೌಂದರ್ಯ, ಅವಳು ಹಾಕ್ಕೊಂಡಿರುವಂತಹ ಬಟ್ಟೆ ಹೇಗಿತ್ತು, ಅವಳು ಕೂದಲನ್ನು ಹೇಗೆ ಬಿಟ್ಟಿದ್ಲು, ಇದೆಲ್ಲವನ್ನು ನಿರೂಪಿಸಿ ನೋಡುವಂತಹ ಒಂದು ಅವಕಾಶ ಹನುಮಂತನಿಗೆ ಸಿಗುತ್ತೆ. ಅದಾದಮೇಲೆ ಮಾತಾಡ್ತಾನೆ, ಹಿಂದಕ್ಕೆ ಬರ್ತಾನೆ, ಅದು ಗೊತ್ತೇ ಇದೆ ನಿಮಗೆ. ಬಂದಾಗ ಸೀತೆಯನ್ನು ನೋಡಿದೆ ಅಂತ ಮೊದಲು ಹೇಳ್ತಾನೆ. ಸೀತೆಯನ್ನು ನೋಡಿದೆ ಅಂತ ಹೇಳಲಿಲ್ಲ, ಮೊದಲು ದೃಷ್ಟಾ ಸೀತಾ ಅಂತ ಹೇಳ್ತಾನೆ. ಅಂದರೆ ಕಂಡೆ ಅಂತ. ಸೀತಾ ಅಂತ ಹೇಳಿದ್ರೆ ಏನಾಯಿತು ಅಂತ ಒಂದು ಆತಂಕ ಆಗ್ಬೋದಲ್ವೇ ಅಂತ, ಆ ಆತಂಕ ಬೇಡ ಶ್ರೀರಾಮಚಂದ್ರನಿಗೆ ಅಂತ ಅವನು ಮೊದಲನೇದಾಗೆ ಕಂಡೆ, ದೃಷ್ಟಾ ಸೀತಾ ಅಂತ ಹೇಳ್ತಾನೆ ಅಂತ. ಮತ್ತೆ ಆ ರೀತಿ ಹೇಳಿರೋದು ಕೂಡ ಕವಿಯ ಚಾಕಚಕ್ಯತೆಯನ್ನು ತೋರಿಸುತ್ತೆ ಅಂತ ತುಂಬ ಜನ ಕೊಂಡಾಡಿದ್ದಾರೆ ಕಾವ್ಯ ವಿಮರ್ಶಕರೆಲ್ಲ. ಅದೆಲ್ಲ ಇರಲಿ, ಈಗ ಏನು ಹೇಳ್ತಾನೆ, ಹೇಗೆ ಹೇಳ್ತಾನೆ ಅನ್ನೋದು ಬಹಳ ಮುಖ್ಯ. ಅವನು ಹೇಳ್ತಾನೆ ನೋಡಿ, ಸೀತೆಯನ್ನು ಆತ ಕಂಡಾಗ ಹೇಗಿತ್ತು, ಹನುಮಂತ ಕಂಡಾಗ ಆಕೆ ಹೇಗಿದ್ಲು ಅಂತ ಹೇಳಿದ್ರೆ, ಏಕವೇಣಿ ಧರಾಧೀನ ತ್ವಯಿ ಚಿಂತಾ ಪರಾಯಣ ಅಧಶಯ್ಯ ಅನವದ್ಯಾಂಗಿ ಅಂತ ಹೇಳ್ತಾನೆ. ಇದು ನಮಗೆ ಮುಖ್ಯವಾಗಿರುವಂಥದ್ದು. ಅಧಶಯ್ಯ, ನೆಲದಲ್ಲಿ ಮಲಗಿದ್ಲಂತೆ, ಅಂದರೆ ಏಕವೇಣಿಯನ್ನು ಧರಿಸಿದ್ಲು. ಆಕೆಯ ಮುಖದ ಮೇಲೆ ತುಂಬ ಚಿಂತೆಯ ಗೆರೆಗಳು ಕೂಡಿ ಇತ್ತು. ಅದು ಗೊತ್ತೇ ಆಗತ್ತೆ, ನಿನ್ನ ವಿಚಾರದಲ್ಲೇ ಆಕೆಯ ಪೂರ್ಣ ಚಿಂತೆ ಇದ್ದಿದ್ದು ಇತ್ಯಾದಿ ಎಲ್ಲ ಸೀತೆಯನ್ನು ತಾನು ಹೇಗೆ ಕಂಡನೋ ಆ ರೀತಿಯಾಗಿ ಅವಳ ಅತ್ಯಂತ ನೋವಿನ ಸ್ಥಿತಿಯನ್ನು ಶ್ರೀರಾಮಚಂದ್ರನಿಗೆ ವರ್ಣಿಸ್ತಾನೆ. ಈಗ ಇಲ್ಲಿ ನಮಗೆ ಬೇಕಾಗಿರೋದು ಏನಂದರೆ ಏಕವೇಣಿ ಅಂತ. ವೇಣಿ ಅಂದರೆ ನಮಗೆಲ್ಲರಿಗೂ ಗೊತ್ತಿದೆ, ಕೂದಲು ಅಂತ. ಈಗ ಈ ಕಾವ್ಯಗಳಲ್ಲೆಲ್ಲ ವರ್ಣಿಸುವಾಗ ನಾಗವೇಣಿ, ಫಣಿವೇಣಿ ಹೀಗೆಲ್ಲ ವರ್ಣಿಸೋದುಂಟು. ಅಂದರೆ ಹಾವಿನ ಹಾಗೆ ಕೂದಲಿರುವಂಥದ್ದು, ಒಳ್ಳೆ ಥಿಕ್ಕಾಗಿ ಕಪ್ಪಗೆ ಇರುವಂಥ ಕೂದಲನ್ನು, ಚೆನ್ನಾಗಿರುವಂಥ ಜಡೆ ಹೆಣೆದಿರುವಂಥದ್ದನ್ನು ನಾವು ನಾಗವೇಣಿ, ಫಣಿವೇಣಿ ಅಂತೆಲ್ಲ ವರ್ಣಿಸ್ತಾರೆ. ಇನ್ನು ಅದಕ್ಕೆ ಅಲಂಕಾರಗಳಂತೂ ತುಂಬ ಮಾಡ್ತಾರೆ, ಇದೆಲ್ಲ ಉಂಟು. ಇಲ್ಲಿ ಏಕವೇಣಿ ಆಗಿದ್ಲು ಸೀತಾದೇವಿ ಅಂತ ಹೇಳ್ತಾನಲ್ಲ ಹನುಮಂತ, ಏನು ಹಾಗಂದ್ರೆ, ಈಗ ನೋಡಿ ನೀವೆಲ್ಲ ಕೇಳಿದ್ದೀರಿ ತ್ರಿವೇಣಿ ಅಂತ, ಹಾಗೆ ಪಂಚವೇಣಿ ಅಂತ ಕೇಳಿದ್ದೀರಿ. ತ್ರಿವೇಣಿ ಸಂಗಮ ಅಂತೂ ನಮಗೆಲ್ಲರಿಗೂ ಪರಿಚಿತವಾದಂಥ ಶಬ್ದವೇ. ವೇಣಿ ಅಂದರೆ ಕೂದಲು, ತ್ರಿವೇಣಿ ಅಂತ ಹೇಳಿದ್ರೆ ಮೂರು ಹೆಣಿಗೆಗಳು, ಮೂರು ರೀತಿಯಾಗಿ ಇರುವಂಥದ್ದು ಅಂತ. ಪಂಚವೇಣಿ ಅಂದರೆ ಐದು ಎಳೆಗಳ, ಅಂದರೆ ನಾವು ಹೇಳ್ತೀವಲ್ಲ ಜಡೆ, ಮೂರೆಳೆ ಜಡೆ, ಐದೆಳೆ ಜಡೆ, ಹೀಗೆಲ್ಲ. ಇದು ತ್ರಿವೇಣಿ, ಪಂಚವೇಣಿ. ಇಲ್ಲಿ ಏಕವೇಣಿ ಅಂತ ಹೇಳಿದ್ರೇನು, ಜಡೇನೇ ಹಾಕ್ತಾ ಇರೋವಂಥದ್ದು, ತುರುಬು ಕಟ್ಟದೇ ಇರೋವಂಥದ್ದು, ಸುಮ್ಮನೆ ಕೂದಲು ಹಾಗೆ ಬಿಟ್ಟು ಬಿಟ್ಟಿರೋವಂಥದ್ದು, ಇದು ಏಕವೇಣಿ. ಏಕವೇಣಿ. ಈಗ ಸೀತಾದೇವಿ ಹೇಗಿದ್ಲು ಅಂತ ಹೇಳಿದ್ರೆ ಏಕವೇಣಿಯಾಗಿದ್ಲಂತೆ. ತ್ವಯಿ ಚಿಂತಾಪರಾಯಣ ಅಧಶಯ್ಯ, ತುಂಬ ದುಃಖದಿಂದ ಇದ್ಲಂತೆ, ಚಿಂತೆಯೇ ಮೂರ್ತಿವೆತ್ತಂತೆ ಕೂತಿದ್ಲಂತೆ, ನೆಲದ ಮೇಲೆ ಕೂತಿದ್ಲು. ಯಾವ ವಿಧವಾದಂಥ ಸೌಭಾಗ್ಯಗಳನ್ನು, ಅಂದರೆ ಕಂಫರ್ಟ್ಸ್ ಅಂತ ಹೇಳ್ತೀವಲ್ಲ ನಾವು, ಭೋಗವನ್ನು ಕೂಡ ಆಕೆ ಅಂದರೆ ಉತ್ತಮವಾದಂಥ ಒಂದು ಆಸನವಾಗಲಿ, ಒಂದು ಅಲಂಕಾರವಾಗಲಿ, ಒಳ್ಳೆ ಸೀರೆ ಆಗಲಿ ಏನೂ ಉಟ್ಕೊಂಡಿರಲಿಲ್ಲ ಅಂತ ಹೀಗೆಲ್ಲ ವರ್ಣಿಸ್ತಾನೆ. ಅಂದರೆ ಅವಳು ದುಃಖದಲ್ಲಿದ್ದಾಳೆ, ವಿರಹದಲ್ಲಿದ್ದಾಳೆ ಅಂತ. ಇದರ ಅರ್ಥ ಏನಂತ ಹೇಳಿದ್ರೆ, ಸ್ತ್ರೀಯರು ವಿರಹದಲ್ಲಿದ್ದಾಗ, ದುಃಖದಲ್ಲಿದ್ದಾಗ, ಆವೇಶದಲ್ಲಿದ್ದಾಗ ಅವರು ಏಕವೇಣಿಗಳಾಗಿರ್ತಾರೆ. ಅಂದರೆ ಕೂದಲನ್ನು ತುರುಬು ಕಟ್ಟಿ ಅಲಂಕಾರ ಮಾಡೋದಾಗಲಿ, ಜಡೆ ಹೆಣೆಯೋದಾಗಲಿ ಇರಲಿಲ್ಲ. ಇದು ಪ್ರಾಚೀನ ಪದ್ಧತಿ. ಇವತ್ತು ಬೇರೆ ಇದೆ, ಇವತ್ತು ಬೇರೆ ಇದೆ, ಅದಕ್ಕೆ ಬರೋಣ ಆಮೇಲೆ. ಮತ್ತು ಕೂದಲನ್ನು ಯಾವಾಗಲೂ ಕೂಡ ಗಂಡಸರಾಗಲಿ ಹೆಂಗಸರಾಗಲಿ ಹಾಗೇ ಬಿಟ್ಟಿರ್ತಾ ಇರಲಿಲ್ಲ. ಕೆಲವು ಸಂದರ್ಭಗಳಲ್ಲಿ ಬಿಟ್ಟರೆ ಮಿಕ್ಕ ಎಲ್ಲ ವಿಶೇಷ ಸಂದರ್ಭಗಳಲ್ಲೂ ಕೂಡ, ಸಾಮಾನ್ಯ ಸಂದರ್ಭಗಳಲ್ಲೂ ಕೂಡ ಅದನ್ನು ಹೆಣೆದಿರ್ತಾ ಇದ್ರು, ಇಲ್ಲ ತುರುಬು ಕಟ್ಟಿರ್ತಾ ಇದ್ರು. ಈಗ ಗಂಡಸರು ಕೂಡ ಸುಮಾರು ಜನ ಇದನ್ನ ಶಿಖೆ ಬಿಟ್ಟಿರ್ತಾ ಇದ್ರು. ಎಲ್ಲ ವರ್ಗದವರು, ಅದು ಬರೀ ಒಂದು ವರ್ಗಕ್ಕೆ ಅಂತಲ್ಲ, ಎಲ್ಲರೂ ಕೂಡ ಶಿಖೆ ಬಿಟ್ಟಿರ್ತಿದ್ರು, ಕೂದಲನ್ನ ಇಟ್ಕೊಂಡಿರ್ತಾ ಇದ್ರು, ಆ ಕೂದಲನ್ನ ಗಂಟು ಹಾಕಿರ್ತಾ ಇದ್ರು. ಅದೇ ರೀತಿ ಸ್ತ್ರೀಯರು ವೇಣಿ, ತ್ರಿವೇಣಿಗಳಾಗಿ, ಪಂಚವೇಣಿಗಳಾಗಿ ಮಾಡ್ಕೊಳ್ತಾ ಇದ್ರು. ಇಲ್ಲದೆ ಇದ್ರೆ ತುರುಬನ್ನು ಕೂಡ ಕಟ್ಟಿರ್ತಾ ಇದ್ರು ಅಂತ ಹೇಳ್ತಾರೆ. ಮತ್ತೆ ಅದಷ್ಟೇ ಅಲ್ಲದೆ ಅಲಂಕಾರ ಮಾಡ್ಕೊಳ್ತಾ ಇದ್ರು. ಆದರೆ ಇದೆಲ್ಲ ಮಾಡ್ಕೊಳ್ದೆ ಏಕವೇಣಿಗಳಾಗಿದ್ದಿದ್ದು ಯಾವಾಗ ಅಂತ ಹೇಳಿದ್ರೆ, ಕೆಲವು ತುಂಬ ವಿಚಿತ್ರವಾದಂತಹ ವಿಕಾರವಾದಂಥ ಸಂದರ್ಭಗಳಲ್ಲಿ. ಇದಕ್ಕೆ ಎರಡು ಉದಾಹರಣೆ ಕೊಟ್ಟರೆ ಸಾಕು. ನಮ್ಮ ಟ್ರೆಡಿಷನಲ್ ಸಾಹಿತ್ಯ ಏನಿದೆ, ಪಾರಂಪರಿಕ ಸಾಹಿತ್ಯ, ಅದರಿಂದ ಎರಡು ಉದಾಹರಣೆ ಕೊಟ್ಟರೆ ಸಾಕು, ನಿಮಗೆ ಎಲ್ಲ ಅರ್ಥವಾಗ್ಬಿಡುತ್ತೆ. ಒಂದು ದ್ರೌಪದಿಯ ಕೇಶಪಾಶ. ದ್ರೌಪದಿ ಕೇಶವನ್ನ ಬಿಟ್ಟು ಬಿಡ್ತಾಳಲ್ವೇ, ಅಂದರೆ ಹೆಣೆಯದೆ ಅಲಂಕಾರ ಮಾಡ್ಕೊಳ್ದೆ ಸಭೆಯಲ್ಲಿ ಆಕೆಗೆ ಆದಂತಹ ಅವಮಾನ, ಅದು ಪ್ರತೀಕಾರ ಆಗೋವರೆಗೂ ಅದಕ್ಕೆ ಸರಿಯಾದಂತಹ ರೀತಿಯಲ್ಲಿ ಯಾರು ಈಕೆಯ ಕೇಶಪಾಶವನ್ನು ಹಿಡಿದು ಎಳೆದನೋ ಆ ದುರುಳನಿಗೆ ಸರಿಯಾದಂತಹ ಶಿಕ್ಷೆ ಆಗೋವರೆಗೂ ನಾನು ಕೂದಲನ್ನೇ ಮುಡಿ ಕಟ್ಟೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಆ ರೀತಿ ಸುಮ್ಮನೆ ಬಿಟ್ಟು ಬಿಡ್ತಾಳೆ. ಅವಳಿಗೆ ತುಂಬ ಉದ್ದವಾದಂಥ, ತುಂಬ ಸುಂದರವಾದಂಥ ಕೂದಲಿತ್ತು. ಅವಳ ಕೇಶಪಾಶದ ವರ್ಣನೆಯೇ ನಮ್ಮ ವ್ಯಾಸ ಭಾರತದಲ್ಲಾಗಲಿ ಪಂಪ ಭಾರತದಲ್ಲಾಗಲಿ ಅಮೋಘವಾಗಿರುವಂಥದ್ದು. ಅಷ್ಟು ಸುಂದರವಾದಂಥ ಕೇಶಪಾಶವಂತೆ. ಅದನ್ನು ಅಲಂಕಾರ ಮಾಡದೆ ಹಾಗೆ ಬಿಟ್ಟಿದ್ಲು ಅಂತ ಹೇಳ್ತಾರೆ. ಅಂದರೆ ದ್ರೌಪದಿ ಯಾಕೆ ಬಿಟ್ಟಿದ್ಲು? ಶಪಥ ಮಾಡಿದ್ಲು ಅವಳು. ಅವಳ ಕೇಶ ಅಪವಿತ್ರವಾಗಿತ್ತು. ದುರುಳ ದುಶ್ಯಾಸನ ಆ ಕೂದಲು ಹಿಡಿದು ಜಗ್ಗಿ ಎಳ್ಕೊಂಡು ಬಂದ ಅಲ್ವಾ, ಆ ಸಂದರ್ಭದಲ್ಲಿ ಅವಳಿಗೆ ತುಂಬ ಅಪಮಾನ ಆಯಿತು. ಕೂದಲು ಹಿಡಿದು ಎಳೆಯೋದು ಅಂತ ಹೇಳಿದ್ರೆ ಅಪಮಾನ ಮಾಡೋದು ಅಂತ ಅರ್ಥ. ನೋಡಿ, ತಲೆನೇ ಉತ್ತಮಾಂಗ ಅಂತ ಹೇಳ್ತೀವಿ, ಅದರ ಮೇಲೆ ಇರುವಂಥ ಕೇಶ ಅದನ್ನು ಹಿಡಿದು ಎಳೆಯೋದು ಅಂದರೆ ಆ ವ್ಯಕ್ತಿಗೆ ಅತ್ಯಂತ ಕೆಟ್ಟದಾದಂತಹ ರೀತಿಯಲ್ಲಿ, ಕಳಪೆಯಾದಂತಹ ರೀತಿಯಲ್ಲಿ ನೋಡೋದು ಅನ್ನೋ ಅರ್ಥ ಬರುತ್ತೆ. ಹಾಗಾಗಿ ಅವಳಿಗೆ ಆದಂತಹ ಅಪಮಾನ, ಆ ಅಪಮಾನ ಸರಿ ಹೋಗೋವರೆಗೂ, ಅಪಮಾನಕ್ಕೆ ತಕ್ಕ ಪ್ರತೀಕಾರ ಆಗೋವರೆಗೂ ನಾನು ಕೂದಲನ್ನು ಗಂಟು ಹಾಕೋದಿಲ್ಲ, ತುರುಬು ಕಟ್ಟೋದಿಲ್ಲ, ಅಲಂಕಾರ ಮಾಡೋದಿಲ್ಲ ಅಂತ ಬಿಟ್ಟಿದ್ಲು ಅಂತ. ಇದನ್ನು ಕುರಿತಾದಂತಹ ಒಂದು ನಾಟಕವೇ ವೇಣಿ ಸಂಹಾರ ಅಂತ. ಅದರ ಬಗ್ಗೆ ಆಮೇಲೆ ಹೇಳ್ತೀನಿ. ಇದು ಸ್ತ್ರೀಯಾದಂತಹ ದ್ರೌಪದಿಯ ವಿಚಾರ. ಇನ್ನೊಂದು ಚಾಣಕ್ಯನ ವಿಚಾರ ನಿಮಗೆ ಗೊತ್ತೇ ಇದೆ. ನವನಂದರ ಹತ್ರ ಹೋದಾಗ ಅವನು ಅಲ್ಲಿ ಒಂದು ಮಹಾಸಭೆಯಲ್ಲಿ, ಅಂದರೆ ಈ ಅಗ್ರಪಂಕ್ತಿಯಲ್ಲಿ ಅವನು ಕೂತ್ಕೊಂಡ್ಬಿಡ್ತಾನೆ. ಆ ರಾಜರು ಬಂದು ಬಿಟ್ಟಿದ್ದೇನೆ, ಇವನು ಯಾವನು ಪೋರ, ಇವನು ಚಿಕ್ಕ ವಯಸ್ಸಿನವನು ಇನ್ನು, ಆದರೆ ಮಹಾಬುದ್ಧಿವಂತ, ತುಂಬ ಶಾಸ್ತ್ರಗಳನ್ನೆಲ್ಲ ಓದಿರ್ತಾನೆ. ಅವನು ಹೋಗಿ ನಾನೇ ಅದಕ್ಕೆ ಅಗ್ರ ಅಂದರೆ ಬುದ್ಧಿವಂತನಾಗಿರುವಂಥವನು, ಶಾಸ್ತ್ರ ವಿಚಕ್ಷಣನಾಗಿರುವಂಥವನು ಅಗ್ರಪಂಕ್ತಿಯಲ್ಲಿ ಕೂತ್ಕೋಬೇಕು, ಅಗ್ರೇಸರನಾಗಿರಬೇಕು ಅಂತ ಅವನು. ಆದರೆ ಇವನು ಯಾವನು ಚೋಟದ್ದವನು, ನಾವು ಯಾರೋ ದೊಡ್ಡ ದೊಡ್ಡ ವಿದ್ವಾಂಸರಿಗೆ, ದೊಡ್ಡ ವಯಸ್ಸಿನವ್ರಿಗೆ ಇಡಬೇಕು ಅಂತಿದ್ರೆ ಇವನು ಯಾಕೆ ಬಂದು ಕೂತ್ಕೊಂಡ ಅಂತ ಅವನನ್ನು ಏಳು, ಎದ್ದು ಹೋಗು ಅಂತ ಹೇಳ್ತಾರೆ. ಆದರೆ ಇವನು ಹೇಳ್ತಾನೆ, ನೀವು ಎದ್ದು ಹೋಗು ಅಂತ ಹೇಳಿಲ್ಲ, ನಾನು ನಿಯಮದ ಪ್ರಕಾರ ಕೂತಿದ್ದೀನಿ, ಬುದ್ಧಿವಂತರಾದವ್ರಿಗೆ ಶಾಸ್ತ್ರಜ್ಞಾನ ಇರೋವ್ರಿಗೆ ಕೂತ್ಕೋಬೇಕು ಅಂತ ತಾನೇ ನೀವು ಹೇಳ್ತಾ ಇರೋದು, ನನಗಿದೆ ಪರೀಕ್ಷೆ ಮಾಡಿ ಅಂತ ಹೇಳ್ತಾನೆ. ಅವ್ರಿಗೆ ಇನ್ನೂ ಪಿತ್ತ ನೆತ್ತಿಗೇರಿಬಿಡುತ್ತೆ. ಅಲ್ಲ, ಇವನು ಎದ್ದೋ ಹೇಳೋ ಅಂತ ಹೇಳಿದ್ರೆ ಇವನೇ ನಮಗೆ ವಾದ ಮಾಡೋಕೆ ಹೇಳ್ತಾ ಇದ್ದಾನಲ್ಲ, ಹೊಡೀರ ಇವನನ್ನ, ಆಟ್ರ ಇವನನ್ನ ಅಂತ ಹೇಳ್ಬಿಟ್ಟು ರಾಜಭಟರ ಕೈಯಲ್ಲಿ ಅವನನ್ನ ಹೊರಗೆ ಹಾಕಿಸ್ಬಿಡ್ತಾರೆ. ಆ ರಾಜಭಟರು ಏನು ಮಾಡ್ತಾರೆ, ಇವನು ದೊಡ್ಡದಾಗಿ ಜುಟ್ಟು ಕಟ್ಟಿರ್ತಾನೆ, ತಲೆ ಮೇಲೆ ಶಿಖೆ ಇರುತ್ತೆ, ಆ ಶಿಖೆಯನ್ನ ಹಿಡ್ಕೊಂಡು ಹಾಗೆ ನೂಕ್ತಾರಂತೆ. ಆವಾಗ ಆ ಶಿಖೆನು ಬಿಟ್ಟು ಹೋಗುತ್ತೆ, ಅವನು ಅಲ್ಲಿ ಹೊರಗಡೆ ಭೋಜನ ಶಾಲೆಯ ಹೊರಗಡೆ ಹೋಗಿ ಬಿದ್ದು ಬಿಡ್ತಾನಂತೆ. ಆವಾಗ ಅವನು ನೋಡಿ, ಅವನು ಶಾಸ್ತ್ರವೇತ್ತನಾದಂತಹ ಮಹಾಧೀಮಂತನಾದಂತಹ ಚಿಕ್ಕ ವಯಸ್ಸಿನ ಹುಡುಗ ಚಾಣಕ್ಯ ಆ ಸಮಯಕ್ಕೆ. ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ, ಆ ಕ್ಷಣದಲ್ಲಿ ಹೋದೆ, ನನಗೆ ಈ ಥರ ಅಪಮಾನ ಮಾಡ್ತೀಯ ನೀನು ರಾಜ, ಒಬ್ಬ ಬಡ ಬ್ರಾಹ್ಮಣ ಬಂದು ಊಟಕ್ಕೆ ಕೂತ್ಕೊಂಡ್ರೆ ಅವನನ್ನು ವಾದ ಕೇಳಿಸಿ ಅವನು ಅರ್ಹನೋ ಅಲ್ಲವೋ ಅಂತ ಪರೀಕ್ಷೆ ಮಾಡದೆ ನನ್ನನ್ನು ಹೊರಗಡೆ ಹಾಕದೀಯಾ ಅಂತ ಹೇಳಿ ಅವನಿಗೆ ಹೇಳ್ತಾನಂತೆ, ನಿನ್ನನ್ನು ಸಿಂಹಾಸನದಿಂದ ತಳ್ಳೋವರೆಗೂ ನನ್ನನ್ನು ಹೇಗೆ ಆ ಭೋಜನದ ಅಗ್ರಹಾಸನದಿಂದ ಹೊರಗೆ ತಳ್ಳಿದೆಯೋ ಅದೇ ರೀತಿ ಸಿಂಹಾಸನದಿಂದ ಕೆಳಗಿಳಿಸೋವರೆಗೂ, ಹೊರಗೆ ತಳ್ಳೋವರೆಗೂ ನಾನು ಈ ಶಿಖೆಯನ್ನು ಗಂಟು ಹಾಕೋದಿಲ್ಲ ಅಂತ ಹೇಳಿ ಅವನೊಂದು ಪ್ರತಿಜ್ಞೆ ಮಾಡ್ತಾನೆ. ಅಂದರೆ ಅವನೊಂದು ಶಪಥ ಮಾಡ್ತಾನೆ. ಇಲ್ಲಿ ದ್ರೌಪದಿ ಶಪಥ ಮಾಡ್ತಾಳೆ, ಆ ಅಪಮಾನಕ್ಕೆ ಪ್ರತೀಕಾರ ಆಗೋವರೆಗೂ ನಾನು ಗಂಟು ಕಟ್ಟೋಲ್ಲ ಅಂತ. ಅದೇ ರೀತಿ ಚಾಣಕ್ಯನೂ ಮಾಡ್ತಾನೆ. ಅಂದರೆ ಇದರ ಎರಡು ಸಂದರ್ಭಗಳನ್ನು ನೀವು ನೋಡಿದ್ರೆ ಇಂಥದ್ದು ಎಷ್ಟೋ ಇರಬಹುದು, ನಾವು ಎರಡು ಸಾಕು ನಮಗೆ ಈ ಸಂದರ್ಭಕ್ಕೆ. ಏನಂತ ಹೇಳಿದ್ರೆ, ಕೂದಲನ್ನು ಬಿಚ್ಚೋದು ಯಾವಾಗ ಅಂತ ಹೇಳಿದ್ರೆ, ಅದಕ್ಕೆ ಅಪಮಾನ ಆದಾಗ, ವ್ಯಕ್ತಿಗೆ ಅಪಮಾನ ಆದಾಗ, ಅಪಮಾನಕ್ಕೆ ಪ್ರತೀಕಾರ ಆದಾಗಲೇ ಮತ್ತೆ ಅವರು ಕಟ್ಟೋದು ಅಂತ. ಇದು ಒಂದು. ಈಗ ಸೀತಾ ಪ್ರಸಂಗವನ್ನು ತಗೊಂಡ್ರೆ ಆಕೆ ತುಂಬ ದುಃಖದಲ್ಲಿದ್ದಾಳೆ, ಪತಿಯಿಂದ ವಿರಹಿತಳಾಗಿದ್ದಾಳೆ, ವಿರಹದಲ್ಲಿದ್ದಾಳೆ, ಆಕೆಯ ವಿಷಾದ ಇದೆ, ಚಿಂತೆ ಇದೆ. ಅದರ ಜೊತೆಗೆ ಇಲ್ಲಿ ದ್ರೌಪದಿ ಮತ್ತು ಚಾಣಕ್ಯರ ಸಂದರ್ಭ ತಗೊಂಡ್ರೆ ನಮಗೆ ಗೊತ್ತಾಗೋದೇನು ಅಂದರೆ ಅಪಮಾನ ಆಗಿದೆ ಅಂತ. ಅಂದರೆ ಇಂಥ ಪ್ರಸಂಗಗಳಲ್ಲಿ ಎಲ್ಲಿ ಕ್ರೋಧ, ದುಃಖ, ಬೇಜಾರು, ವಿಷಾದ, ವಿರಹ ಇಂಥದ್ದೆಲ್ಲ ಇರುತ್ತೋ ಅಂಥ ಕಡೆಗಳಲ್ಲಿ ಕೇಶಾಲಂಕಾರ ಮಾಡ್ಕೊಳ್ಳೋದಿಲ್ಲ. ಇನ್ನು ಋಗ್ವೇದದಲ್ಲೆಲ್ಲ ಬರುತ್ತೆ, ಸ್ತ್ರೀಯರು ವಿಧವೆಯರಾದಾಗ ಆ ಕ್ಷಣದಲ್ಲಿ ಅವರು ಸ್ಮಶಾನಕ್ಕೆ ಹೋಗಿ ಕೂದಲನ್ನೆಲ್ಲ ಬಿಟ್ಕೊಂಡಿರಬೇಕು ಒಂದು ಸ್ವಲ್ಪ ಹೊತ್ತು ಅನ್ನೋ ಥರ ಹೇಳ್ತಾರೆ. ಅಂದರೆ ಆ ನೋವಿನ ಸೂಚಕವಾಗಿ, ಆ ವೈಧವ್ಯದ ಸೂಚಕವಾಗಿ ಕೂದಲನ್ನು ಬಿಟ್ಟಿರ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿ ಈ ರಾಕ್ಷಸಿಯರು ಕೂಡ ಮುಕ್ತಮೂರ್ಧಜೆಯರಾಗಿರ್ತಾರಂತೆ. ಈ ರಾಕ್ಷಸಿಯರು ಕೂಡ ವಿಕಾರವಾಗಿ ಕೂದಲುಗಳನ್ನು ಬಿಟ್ಕೊಂಡಿರ್ತಾರೆ, ಅದು ಮೇಲ್ಮೇಲಕ್ಕೆಲ್ಲ ಮಾಡ್ಕೊಂಡಿರ್ತಾರಂತೆ ಆ ಕೂದಲುಗಳನ್ನು. ಹೀಗೆ ಮುಕ್ತಮೂರ್ಧಜ ಅಂತೆಲ್ಲ ಹೇಳ್ತಾರೆ. ಒಟ್ಟಿನಲ್ಲಿ ಕೇಶಾಲಂಕಾರ ಮಾಡ್ಕೊಳ್ಳೋದು ಸಾಧಾರಣವಾದಂತಹ ಸಂದರ್ಭಗಳಲ್ಲಿ, ಕೂದಲನ್ನು ಅಲಂಕಾರ ಮಾಡದೆ ಬಿಡೋದು ತುಂಬ ವಿಶಿಷ್ಟವಾದಂತಹ ಸಂದರ್ಭಗಳಲ್ಲಿ, ವಿಷಾದದ ಸಂದರ್ಭದಲ್ಲಿ, ವಿರಹದಲ್ಲಿ, ಕ್ರೋಧದಲ್ಲಿ, ಹಠದಲ್ಲಿ, ಅಪಮಾನದಲ್ಲಿ ಅನ್ನೋದು ಸ್ಪಷ್ಟ ಆಯಿತು. ಈಗ ನಮ್ಮಲ್ಲಿಗೆ ಬರೋಣ. ಎಲ್ಲರೂ ಕೂಡ ಕೂದಲನ್ನು ಬಿಟ್ಕೊಂಡಿರ್ತಾರೆ ಸುಮಾರು. ಇದು ತುಂಬ ಈಗ ಫ್ಯಾಷನ್ ಆಗಿಬಿಟ್ಟಿದೆ. ಎಷ್ಟರ ಮಟ್ಟಿಗೆ ಫ್ಯಾಷನ್ ಆಗಿದೆ ಅಂತ ಹೇಳಿದ್ರೆ, ಕೂದಲನ್ನು ಜಡೆ ಹಾಕಿ ಅಥವಾ ಗಂಟು ಹಾಕ್ಕೊಂಡಿದ್ರೆ ಅದು ಹಿಂದುಳಿದವರು ಅಂತ. ಅಂದರೆ ಅವ್ರಿಗೆ ಫ್ಯಾಷನ್ ಇಲ್ಲ, ಫ್ಯಾಷನಬಲ್ ಅಲ್ಲ ಅವರು ಅನ್ನೋವಂಥ ರೀತಿಯಲ್ಲಿ ಜನ ನೋಡ್ತಾರೆ. ಮುಂದುವರೆದವರೆಲ್ಲರೂ ಕೂಡ ಕೂದಲು ಕಟ್ ಮಾಡ್ಕೊಂಡಿರ್ತಾರೆ. ಈಗ ಉದಾಹರಣೆಗೆ ನೋಡಿ, ನಮ್ಮ ಮೀಡಿಯಾದಲ್ಲಿ ಅಂದರೆ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಎಲ್ಲರೂ ಬರ್ತಾರಲ್ವ, ಯಾರಾದರೂ ಜಡೆ ಹಾಕ್ಕೊಂಡು ಬಂದಿರೋವಂಥದ್ದು ಏನೋ ಅಪರೂಪಕ್ಕೆ ಯಾವುದೋ ಹಬ್ಬದ ಸಂದರ್ಭದಲ್ಲಿ ಇನ್ನು ಬೇರೆ ಗತಿಯೇ ಇಲ್ಲ ಅನ್ನೋ ರೀತಿಯಲ್ಲಿ ಜಡೆ ಹಾಕ್ಕೋಬೋದೇ ಹೊರತು ಮಿಕ್ಕ ಎಲ್ಲರೂ ಕೂಡ ಚಿಕ್ಕವರು ದೊಡ್ಡವರು ಎಲ್ಲರೂ ಕೂಡ ಕೂದಲನ್ನು ಕಟ್ ಮಾಡಿಕೊಂಡು ಬಿಟ್ಟಿರ್ತಾರೆ. ನೋಡಿ, ನೀವು ಪ್ರಾಚೀನ ಸಾಹಿತ್ಯದ ಯಾವುದೇ ಸಾಹಿತ್ಯವೊಂದು ಅಷ್ಟೇ ಅಲ್ಲ, ಪ್ರತ್ಯಕ್ಷವಾಗಿ ಕಾಣುವಂಥ ಅಲ್ಲಿ ರೆಫರೆನ್ಸಸ್, ಲಿಟ್ರರಿ ರೆಫರೆನ್ಸಸ್, ಇಲ್ಲಿ ನೋಡಬಹುದಾದಂತಹ ಶಿಲ್ಪಕಲೆಯಲ್ಲಾಗಲಿ, ಯಾವುದೇ ಶಿಲ್ಪಕಲೆ, ಸಾಧಾರಣವಾದ ಶಿಲ್ಪಕಲೆ, ದೇವಶಿಲ್ಪಗಳಲ್ಲಾಗಲಿ, ದೇವಸ್ಥಾನಗಳಲ್ಲಾಗಲಿ, ಹೊರಗಡೆ ಆಗಲಿ, ಅಥವಾ ಚಿತ್ರಕಲೆಗಳಲ್ಲಾಗಲಿ, ಎಲ್ಲೂ ಕೂಡ ಕೂದಲನ್ನು ಹಾಗೆ ಬಿಟ್ಟಿರುವಂಥದ್ದು ಇಲ್ಲವೇ ಇಲ್ಲ. ಎಲ್ಲ ತುಂಬ ಸೊಗಸಾದಂತಹ ರೀತಿಯಲ್ಲಿ ಅಲಂಕಾರ ಮಾಡಿರ್ತಾರೆ. ಅದು ಎಲ್ಲಿವರೆಗೂ ಇತ್ತು ಅಂತ ಹೇಳಿದ್ರೆ, ಅಲಂಕಾರ ಮಾಡೋದು ಅಷ್ಟೇ ಅಲ್ಲದೆ ಹೂವನ್ನು ಹಾಕಿರ್ತಾ ಇದ್ರು. ಮತ್ತು ಒಳ್ಳೆ ಆಭರಣಗಳನ್ನು ಕೂಡ, ಶಿಖಾಭರಣಗಳೇ ಇತ್ತು. ಇನ್ಫ್ಯಾಕ್ಟ್ ಚೂಡಾಮಣಿನೇ ಅಲ್ವೇ ಕಳಿಸೋದು ಸೀತಾದೇವಿ. ತನ್ನ ತಲೆ ಮೇಲೆ ಹಾಕ್ಕೊಳ್ತಾ ಇದ್ದಂತಹ ಒಂದು ಮಣಿಯನ್ನೇ ರಾಮನಿಗೆ ಒಂದು ಅಭಿಜ್ಞಾನಾರ್ಥವಾಗಿ, ಅಂದರೆ ತನ್ನ ನೆನಪಿಗಾಗಿ ಕೊಟ್ಟು ಕಳಿಸ್ತಾಳೆ. ಶ್ರೀರಾಮಚಂದ್ರ ತನ್ನ ಉಂಗುರವನ್ನು ಕಳಿಸ್ತಾನೆ. ಸೀತಾದೇವಿ ತನ್ನ ನೆನಪಿಗೆ, ತನ್ನನ್ನು ನೋಡ್ದ ಹನುಮಂತ ಅನ್ನೋದು ಪ್ರತ್ಯಕ್ಷವಾಗಲಿ ಅಂತ ಸಾಕ್ಷೀಭೂತವಾಗಿ ತನ್ನ ಚೂಡಾಮಣಿಯನ್ನು ಕಳಿಸ್ತಾಳೆ. ಚೂಡ ಅಂತ ಹೇಳಿದ್ರೆ ತಲೆ ಅಂತಾನೆ, ಅಂದರೆ ತಲೆಯಲ್ಲಿ ಧರಿಸುವಂತಹ ಒಂದು ಅಪೂರ್ವವಾದಂತಹ ಆಭರಣ ಅದು, ಅದ್ಭುತವಾಗಿರುವಂಥ ಅದು ದಶರಥ ಕೊಟ್ಟಿದ್ದಂತೆ. ಅದಕ್ಕೆ ಅದನ್ನು ನೋಡಿ ರಾಮಚಂದ್ರ ತುಂಬ ಅವನ ಕಣ್ಣಲ್ಲಿ ಗಳಗಳಗಳಲ ಅಂತ ನೀರು ಬಂದ್ಬಿಡುತ್ತೆ. ಅಯ್ಯೋ, ಸೀತಾದೇವಿ ಇದನ್ನು ತಲೆ ಮೇಲಿರೋದನ್ನು ಕೊಟ್ಟು ಕಳಿಸಿದ್ದಾಳಲ್ಲ ತನ್ನ ಸಾಕ್ಷಿಯನ್ನು ಹೇಳೋದಕ್ಕೆ ಅಂತ ಬಹಳ ನೋವಿನಿಂದ ಆ ಪ್ರಸಂಗವನ್ನು ನೆನೆಸ್ಕೋತಾನೆ. ಇರಲಿ, ಒಟ್ಟಿನಲ್ಲಿ ಇದರ ಅರ್ಥ ಏನಂತ ಹೇಳಿದ್ರೆ, ಈವಾಗ ಅಂದರೆ ಸಹಸ್ರಾರು ಸಹಸ್ರಾರು ವರ್ಷಗಳ ಆದಮೇಲೆ ನಿನ್ನೆ ಮೊನ್ನೆವರೆಗೂ ಅಲಂಕಾರ ಅಂತ ಹೇಳಿದ್ರೆ ಕೂದಲನ್ನು ಬಾಚಿ ಜಡೆ ಹೆಣೆದು ಅಥವಾ ತುರುಬು ಕಟ್ಟಿ ಅದಕ್ಕೆ ಹೂ ಮುಡಿಸಿ ಬೇರೆ ಬೇರೆ ಆಭರಣಗಳ, ಜಡಬಿಲ್ಲೆ ಅಂತಲೇ ಇದೆ ಅಲ್ವೇ ನಮಗೆ, ನಾಗರ ಜಡಬಿಲ್ಲೆ ಇವೆಲ್ಲ ಇದ್ದೇ ಇದೆ, ತುಂಬ ನಿನ್ನೆ ಮೊನ್ನೆವರೆಗೂ ಇತ್ತು. ಈ ಬ್ರಿಟಿಷರು ಬಂದಾದ್ಮೇಲೆ ಕಳೆದ ಒಂದು 50-60 ವರ್ಷಗಳಲ್ಲಿ ಹಿಂದೂ ಸ್ತ್ರೀಯರ ಈ ಕೇಶ ಪಾಶ ಇದೆಯಲ್ಲ, ಇದು ಪೂರ್ತಿ ಬದಲಾಗೋಗಿದೆ. ಹಿಂದೆ ಎಲ್ಲ ನಮಗೇನು ಹೇಳ್ತಿದ್ರು ಅಂದರೆ, ಕೂದಲನ್ನು ಹಾಗೆ ಬಿಟ್ಕೊಂಡ್ರೆ ಈ ತಲೆಗೆ ಸ್ನಾನ ಮಾಡಿ ಅದು ಒಣಗೋವರೆಗೂ ಬಿಟ್ಕೋಬಹುದು, ಆಮೇಲೆ ಬಿಟ್ಕೊಳ್ಳೋ ಹಾಗಿಲ್ಲ. ಕೂದಲು ಹಾಗೆ ಬಿಟ್ಕೊಂಡಿದ್ರೆ ಅದು ಅಪಶಕುನ ಅಂತ ಹೇಳ್ತಾ ಇದ್ರು. ಜಡೆ ಹಾಕಲೇಬೇಕಾಗಿತ್ತು, ಅದು ಒಂದು. ಅದಕ್ಕೋಸ್ಕರವಾಗಿ ಹಿಂದೆ ನಮ್ಮಲ್ಲಿ ಎಂಥ ಭಾವನೆ ಇತ್ತು ಅಂತ ಹೇಳಿದ್ರೆ, ಸುಮ್ಮನೆ ಕೂದಲು ಬಿಟ್ಕೊಂಡ್ಬಿಟ್ರೆ ಅದು ಅಪಶಕುನ ಅಂತ. ಅದಕ್ಕೋಸ್ಕರವಾಗಿ ಯಾರೂ ಸುಮ್ಮನೆ ಕೂದಲು ಬಿಡ್ತಾನೆ ಇರಲಿಲ್ಲ, ತುಂಬ ಚೆನ್ನಾದಂತಹ ರೀತಿಯಲ್ಲಿ ಮಾಡ್ಕೊಳ್ತಾ ಇದ್ರು. ನಿಮಗೊಂದೆರಡು ಉದಾಹರಣೆಗಳನ್ನು ಹೇಳ್ತೀನಿ. ನೀವು 80s, 80ರ ದಶಕದಲ್ಲಿ ಈ ರಮೇಶ್ ಕೃಷ್ಣನು ಅಲ್ಲಿ ಲಂಡನ್ನಲ್ಲಿ ಬೇರೆ ಕಡೆಯಲ್ಲೆಲ್ಲ ಹೋಗಿ ಇದು ಆಡ್ತಾ ಇದ್ರಲ್ಲ, ವಿಂಬಲ್ಡನ್ನ ಚಾಂಪಿಯನ್ ಅವರು, ಟೆನ್ನಿಸ್. ಆ ಟೆನ್ನಿಸ್ ಆಡೋಕ್ಕೆ ಹೋದಾಗ ಅವ್ರ ಹೆಂಡ್ತಿನೂ ಕರ್ಕೊಂಡು ಹೋಗ್ತಾ ಇದ್ರು. ಅವ್ರ ಹೆಂಡತಿ, ಅವರು ತಮಿಳ್ನಾಡಿನವರು, ಅವ್ರ ಹೆಂಡತಿ ಸೀರೆ ಉಟ್ಕೊಂಡು ತುರುಬು ಕಟ್ಕೊಂಡು ಒಂದು ಹೂವು ಮುಡ್ಕೊಳ್ತಾ ಇದ್ರು. ಆ ಹೂವನ್ನು ಅದನ್ನೇ ಈ ಕ್ಯಾಮ್ರಾನವ್ರು ತೋರಿಸ್ತಾ ಇದ್ರು, ನೋಡಿ ಇಂಡಿಯನ್ಸ್ ಹೇಗೆ ಡ್ರೆಸ್ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ. ಅಂದರೆ ಆಕೆ ಅಲ್ಲಿಗೆ ಹೋದಾಗಲೂ ಕೂಡ, ಅಂದರೆ 80ರ ದಶಕದಲ್ಲೂ ಕೂಡ ಹೆಂಗಸರು ತುಂಬ ಸೊಗಸಾದಂತಹ ರೀತಿಯಲ್ಲಿ ಭಾರತೀಯವಾದಂತಹ ರೀತಿ ನೀತಿಗಳನ್ನೇ ಅನುಸರಿಸ್ತಾ ಇದ್ರು ಅನ್ನೋದು ಮುಖ್ಯ. ಇನ್ನು ಇನ್ನೂ ಒಂದು ಉದಾಹರಣೆ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ MS ಅಮ್ಮ, MS Subbulakshmi ಅವರು ಜಗತ್ತಿನ ಎಲ್ಲ ದೇಶಗಳಿಗೂ ಹೋಗಿ ಬಂದಿದ್ದಾರೆ. ಎಲ್ಲ ಕಡೆಯೂ ಕೂಡ ಅವರ ಅತ್ಯಂತ ಸುಮಧುರವಾದಂತಹ ಧ್ವನಿಯ ಒಂದು ನಾದ ತರಂಗಗಳು ಎಲ್ಲ ಕಡೆ ಹರಡಿದೆ. ನಮಗೆಲ್ಲರಿಗೂ ಪ್ರಿಯವಾಗಿರುವಂಥವರು. ಅವರು ಯಾವತ್ತಾದರೂ ಕೇಶಾಲಂಕಾರ ಮಾಡಿಕೊಳ್ಳದೆ ಹೋಗಿದ್ದು ನಾವು ಯಾರೂ ಕಂಡೇ ಇಲ್ಲ ಅಲ್ವೇ. ಅದು ರಂಗಮಂಚವನ್ನು ಏರಬೇಕಾದ್ರೆ ಅದು ಹಾಡೋವಾಗ ಉತ್ತಮವಾದಂತಹ ರೀತಿಯಲ್ಲಿ ಭಾರತೀಯ ಶೈಲಿಯಲ್ಲಿಯೇ ಅವರು ಅಲಂಕಾರ ಮಾಡ್ಕೊಳ್ತಾ ಇದ್ರು, ಹಣೆಗಿಟ್ಕೊಳ್ತಾ ಇದ್ರು, ಕೂದಲನ್ನು ತುರುಬು ಕಟ್ಟಿ ಅದಕ್ಕೆ ಹೂ ಮುಡ್ಕೊಳ್ತಾ ಇದ್ರು. ಆ ಒಂದು ದೃಶ್ಯನೇ ನಮ್ಮ ಕಣ್ಣು ಮುಂದೆ ಬರುವಂಥದ್ದು ಎಷ್ಟು ಲಕ್ಷಣವಾಗಿ ಎಷ್ಟು ಸುಂದರವಾಗಿರ್ತಾ ಇತ್ತು ಅಂತ. ಇವತ್ತು ಅಂಥದ್ದನ್ನು ನಾವು ಯಾರಾದರೂ ಕಾಣೋಕ್ಕಾಗತ್ತಾ? ಇಲ್ಲವೇ ಇಲ್ಲ. ಅದರಲ್ಲೂ ನೃತ್ಯ ಸಂಗೀತ ಇದರಲ್ಲೆಲ್ಲ ಪರಿಣತರಾದಂಥವರು ತುಂಬ ಜನ ಎಲ್ಲ ಒಬ್ಬರೋ ಇಬ್ಬರನ್ನ ಬಿಟ್ಟರೆ ಮಿಕ್ಕವರೆಲ್ಲರೂ ಕೂಡ ಸುಮಾರು ಜನ ಈ ಮೀಡಿಯಾದವ್ರ ಥರನೇ ಕೂದಲು ಕಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಈ ಹೆಂಗಸರು ತಮ್ಮ ಕೇಶಕ್ಕೆ ಕತ್ತರಿ ಹಾಕೋದಿದೆಯಲ್ಲ, ಇದು ಅತ್ಯಂತ ಅಬದ್ಧವಾದಂತಹ ರೀತಿ ಅಶುಭ ಸೂಚಕ ಅಂತ ಇತ್ತು. ಆದರೆ ಇವತ್ತು ಅದೆಲ್ಲ ಏನಿಲ್ಲ, ತುಂಬ ಬದಲಾಗಿದ್ದಾರೆ. ಇವತ್ತು ಕೂದಲು ಕಟ್ಕೊಂಡ್ರೆ ಹಿಂದುಳಿದವರು ಗೌರಮ್ಮ ಹೀಗೆಲ್ಲ ಮಾತಾಡ್ತಾರೆ. ಆದರೆ ಕೂದಲು ಹೇಗೇಗೋ ಕಟ್ ಮಾಡ್ಕೊಂಡು ಬಿಟ್ಕೊಂಡಿದ್ರೆ ಅದಕ್ಕೆ ಎಷ್ಟು ಖರ್ಚು ಮಾಡ್ತಾರೋ ಗೊತ್ತಿಲ್ಲ. ಇದು ಒಂದಾದರೆ, ಇನ್ನೊಂದು ಕೂದಲು ಬಿಟ್ಕೊಂಡಿರ್ತಾರಲ್ಲ, ಅವರು ಹೇಗೆ ಹೇಗೆ ಬಿಟ್ಕೊಂಡಿರ್ತಾರೆ ಮತ್ತು ಅದರಿಂದ ಅವ್ರಿಗೆ ಏನೇನು ತೊಂದರೆ ಆಗುತ್ತೆ ಅಂತ ನಮಗೆ ಗೊತ್ತಾಗ್ತಾ ಇರುತ್ತೆ. ನೀವು ಈ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿರ್ತಾರಲ್ಲ, ಇವರೆಲ್ಲ ಕೂದಲನ್ನು ಬಿಟ್ಕೊಂಡ್ಬರ್ತಾರೆ. ಅದು ಏನು ಕಣ್ಣು ಮೇಲೆ ಕಾಣಿಸ್ತಾ ಇರುತ್ತೆ, ಹಣೆ ಮೇಲೆ ಇಳಿತಾ ಇರುತ್ತೆ. ಅವರು ಯಾರ ಹತ್ರನೋ ಮಾತಾಡ್ತಾ ಇರ್ತಾರೆ, ಆದರೆ ಅವ್ರ ಗಮನ ಎಲ್ಲ ಕೂದಲ ಮೇಲೆ ಇರುತ್ತೆ. ಒಂದು ಬೆರಳಲ್ಲಿ ಹಿಂಗೆ ಹೆತ್ತೆಕ್ಕೋತಾರೆ, ಇನ್ನೊಂದು ಬೆರಳಲ್ಲಿ ಹೀಗೆ ಹಿಂದಕ್ಕೆ ಮಾಡ್ಕೊಳ್ತಾರೆ. ಅದಕ್ಕೆ ಬದಲು ನೆಟ್ಟಗೆ ಹಿಂದಕ್ಕೆ ಇಟ್ಕೋಬೋದಲ್ಲ, ಬೇರೆ ಥರ ಅಲಂಕಾರ ಮಾಡ್ಕೋಬೋದಲ್ಲ ಅಂತ ನೋಡಿದವ್ರಿಗೆ ನಮ್ಗನ್ಸುತ್ತೆ. ತುಂಬ ಜನ ಒಂದು ಬೆರಳಲ್ಲಿ ಎರಡು ಬೆರಳಲ್ಲಿ ಸುಮ್ಮನೆ ಕೂದಲನ್ನು ಹ್ಯಾಂಡಲ್ ಮಾಡ್ತಾನೇ ಇರ್ತಾರೆ. ಅದೊಂಥರ ಇರಿಟೇಟ್ ಆಗ್ತಾ ಇರುತ್ತೆ ಕೆಲವರಿಗೆ. ಯಾಕೆ ಅಂತ ಹೇಳಿದ್ರೆ, ಇಷ್ಟು ಅನುಕೂಲಗಳಿರುವಾಗ, ನೋಡೋಕ್ಕೂ ಚೆನ್ನಾಗಿರುವಾಗ ನೀವು ಕೂದಲನ್ನು ಬೇರೆ ಥರ ಕಟ್ಟಿ, ತುರುಬು ಕಟ್ಟಿ ಬೇರೆ ಅಲಂಕಾರಗಳು ಮಾಡಿಕೊಂಡ್ರೆ ಇವ್ರು ಯಾತಕ್ಕೆ ಇಷ್ಟು ವಿಚಿತ್ರವಾಗಿ ಕಣ್ಣು ಮೇಲೆ ಕೂದಲು ಹಾಕ್ಕೊಂಡು ಅದನ್ನು ನಿಮಿಷ ನಿಮಿಷಕ್ಕೂ ಪಕ್ಕಕ್ಕೆ ತಳ್ಕೊಂಡು ಇನ್ನೇನು ಕೆಲಸವೇ ಇಲ್ವಾ ಇವ್ರಿಗೆ ಅಂತ ಅನ್ನಿಸ್ಬಿಡುತ್ತೆ. ಇದು ನಮ್ಮ ಇದರಲ್ಲಿ ಇವತ್ತಿನ ಕಾಲದಲ್ಲಿ ಸ್ತ್ರೀಯರು ರೂಢಿಸ್ಕೊಂಡಿರುವಂತಹ ಒಂದು ಪರಿಪಾಠ. ಇದು ಅವರಿಗೆ ಫ್ಯಾಷನ್ ಇರ್ಬೋದು, ಆದರೆ ತುಂಬ ಜನಕ್ಕೆ ಇನ್ನೂ ಈ ವಿಚಾರಗಳನ್ನು ತಿಳ್ಕೊಂಡಂಥವ್ರಿಗೆ ಏನೋ ವಿಚಿತ್ರ ಅಂತ ಅನಿಸುತ್ತೆ. ಅದು ನಮಗೆ ಫ್ಯಾಷನ್ ಅಂತ ಅನಿಸೋದೇ ಇಲ್ಲ. ಅಲಂಕಾರ ಮಾಡ್ಕೋಬೋದು, ಆದರೆ ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಕಣ್ಮೇಲೆ ಹಾಕ್ಕೊಂಡು ಅದನ್ನ ನಿಮಿಷ ನಿಮಿಷಕ್ಕೂ ಪಕ್ಕಕ್ಕೆ ಎಳ್ಕೊಂಡು ತಳ್ಕೊಂಡು ಇದು ಮಾಡೋದು. ಈ ಕೋಪ, ದುಃಖ, ಅಪಮಾನ ಅಂತೆಲ್ಲ ಹೇಳಿದ್ನಲ್ಲ, ಅಂದರೆ ಕೂದಲು ಬಿಟ್ಕೊಳ್ಳೋದಕ್ಕೆ ಒಂದು ಕಾರಣ. ಅದಕ್ಕೂ ಕೂಡ ಒಂದು ಉದಾಹರಣೆ ಇದರಲ್ಲಿ ರಾಮಾಯಣದಲ್ಲೇ ಸಿಗುತ್ತೆ. ಸೀತಾ ಮತ್ತು ರಾಮರಿಗೆ ಶ್ರೀರಾಮನ ಪಟ್ಟಾಭಿಷೇಕವನ್ನು ಘೋಷಣೆ ಮಾಡಿದ ಮೇಲೆ ಅದ ಸುದ್ದಿಯನ್ನು ಹಂಚ್ಕೊಳ್ಳೋದಕ್ಕೆ ಅಂತ ದಶರಥ ಮಹಾರಾಜ ಕೈಕೇಯಿ ಹತ್ರ ಬರ್ತಾನಲ್ವೇ, ಅಷ್ಟೊತ್ತಿಗೆ ನಮ್ಮ ಮಂಥರೆ ಇವಳ ಮೆದುಳಿಗೆ ಕೈ ಹಾಕ್ಬಿಟ್ಟಿರ್ತಾಳೆ. ಅವಳ ಕೋಪ ಬಂದ್ಬಿಟ್ಟಿರುತ್ತೆ. ಮೊದಲೇನೋ ಅಂಥದ್ದು ಕೋಪ ಏನಿರೋದಿಲ್ಲ. ರಾಮೇವಾಹಂ ಭರತೇವಾಹಂ ವಿಶೇಷಂ ನೋಪಲಕ್ಷಯೇ ಅಂತ ರಾಮ ಮತ್ತು ಭರತರ ನಡುವೆ ಏನೂ ನನಗೆ ವ್ಯತ್ಯಾಸವೇ ಇಲ್ಲ, ತುಂಬ ಸಂತೋಷ ಪಡ್ತಾನೆ ಅಂತ ಹೇಳ್ದವಳು ಆಮೇಲೆ ಮಂಥರೆಯ ಮಾತನ್ನು ಕೇಳಿಕೊಂಡು ಕೋಪಿಸ್ಕೊಂಡ್ಬಿಡ್ತಾಳೆ. ಕೋಪಿಸ್ಕೊಂಡು ಹಠ ಮಾಡಿಕೊಂಡು ದಶರಥ ಬಂದಾಗ ಹೇಗಾದರೂ ಮಾಡಿ ತನ್ನ ಮಾತನ್ನೇ ಗೆಲ್ಲಿಸ್ಕೊಳ್ಬೇಕು ಅಂತ ಅವರ ಕೇಳೋದಕ್ಕೆಲ್ಲ ಸಿದ್ಧತೆ ಮಾಡ್ಕೊಳ್ತಾಳಲ್ಲ, ಅವಳು ಆವಾಗ ಕೋಪಾಗಾರಕ್ಕೆ ಹೋಗಿ ಹೇಗಿದ್ಲು ಅನ್ನೋದನ್ನು ರಾಮಾಯಣ ವರ್ಣಿಸುತ್ತೆ. ಏಕವೇಣೀಂ ದೃಢಾಂ ಬದ್ಧ್ವಾ ಗತಸತ್ವೇವ ಕಿನ್ನರಿ ಪತಿತಾಂ ಭೂಮೌ ಕೋಶಾಗಾರೆ ಅಂತೆಲ್ಲ ಹೇಳ್ತಾರೆ. ಅಂದರೆ ಏಕವೇಣ ಆವಾಗಲೂ ಕೂಡ ಅವಳು ಮಾಡ್ಕೊಂಡಿದ್ದಂಥ ಅಲಂಕಾರವನ್ನೆಲ್ಲ ಕಿತ್ತಾಕ್ಬಿಟ್ಟು, ಹಾಕಿದ್ದ ಒಡವೆಗಳನ್ನೆಲ್ಲ ನೆಲದ ಮೇಲೆ ಬಿಸಾಕ್ಬಿಟ್ಟು ಕೂದಲನ್ನೆಲ್ಲ ಬಿಟ್ಕೊಂಡ್ಬಿಟ್ಟಿದ್ಲಂತೆ. ಅಂದರೆ ಹೇಳೋದಲ್ಲ, ಕೋಪ ತಾಪ ಇದೆಲ್ಲ ಇದ್ದಾಗಲೇ ಕೂದಲನ್ನು ಬಿಟ್ಕೊಳ್ಳೋದು ಅಂತ ಪ್ರಾಚೀನ ಕಾಲದಲ್ಲಿ ಇದ್ದಂಥ ಒಂದು ಪದ್ಧತಿ ಇದೊಂದು. ಇನ್ನೊಂದು, ಈ ಕೇಶ ಅನ್ನೋದೇ ಸೌಂದರ್ಯ ಸೂಚಕವಾಗಿರುವಂಥದ್ದು. ಆದ್ರಿಂದಲೇ ಅದನ್ನು ನಾವು ಬಹಳ ಜೋಪಾನವಾಗಿ ಕಾಪಾಡ್ಕೊಳ್ಳೋದು. ಕೂದಲು ಉದುರುತ್ತೆ ಅಂದರೆ ಎಲ್ಲರಿಗೂ ಬೇಜಾರಾಗುತ್ತೆ, ಕೂದಲು ಚೆನ್ನಾಗಿ ಕಪ್ಪಗೆ ಸೊಂಪಾಗಿ ಬೆಳೆಯುತ್ತೆ ಅಂತ ಹೇಳಿದ್ರೆ ಎಲ್ಲರಿಗೂ ಖುಷಿಯಾಗಿರುತ್ತೆ. ನೋಡಿ, ನಾಟ್ಯಶಾಸ್ತ್ರದಲ್ಲಿ 4 ಇದನ್ನು ಹೇಳ್ತಾರಲ್ಲ, ಅಭಿನಯ ಭಾಗಗಳನ್ನು, ಅದರಲ್ಲಿ ಕೈಶಿಕಿ ವೃತ್ತಿಯು ಕೂಡ ಒಂದು. ಕೈಶಿಕಿ ವೃತ್ತಿ ಅನ್ನೋದು ಈ ಕೇಶಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅಂದರೆ ಅಲಂಕಾರ, ಈ ಅಲಂಕಾರಗಳನ್ನು ಹೇಳೋದು ಕೈಶಿಕಿ ವೃತ್ತಿ ಅಂತ ಇಲ್ಲಿ ಹೇಳ್ತಾರೆ. ಅಲಂಕಾರಕ್ಕೋಸ್ಕರವಾಗಿ ಇದನ್ನು ಉಪಯೋಗಿಸ್ಕೊಳ್ತಾರೆ. ಕೈಶಿಕಿ, ಸಾತ್ವತಿ, ಆರಭಟಿ ಅಂತ ಈ ವೃತ್ತಿಗಳನ್ನು ಹೇಳುವಾಗ ಕೈಶಿಕಿ ವೃತ್ತಿಯನ್ನು ಅಂದರೆ ಲಲಿತವಾದಂತಹ ಶೃಂಗಾರಮಯವಾದಂತಹ ಪ್ರಸಂಗಗಳಲ್ಲಿ ಈ ಸ್ತ್ರೀಯರು ಹೆಚ್ಚಿಗೆ ಇರುವಂಥ ಈ ಸಂದರ್ಭಗಳನ್ನು ಪ್ರತಿನಿಧಿಸಿದಾಗ, ಅಂಥ ಪ್ರಯೋಗಗಳನ್ನು ಮಾಡಿದಾಗ ಅದಕ್ಕೆ ಕೈಶಿಕಿ ವೃತ್ತಿ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಸುಂದರವಾಗಿರುವಂಥದ್ದು, ಮನೋಹರವಾಗಿರುವಂಥದ್ದು, ಲಲಿತವಾಗಿರುವಂಥ ಈ ಅರ್ಥ ಎಲ್ಲ ಬರುತ್ತೆ. ಹೀಗೆ ಕೇಶ ಅನ್ನೋದಕ್ಕೆ ವಿಶೇಷವಾದಂಥ ಒಂದು ಅರ್ಥ ಸ್ವಾರಸ್ಯವೇ ಇದೆ ಅನ್ನೋದು ಗೊತ್ತಾಗುತ್ತೆ.